ಕನ್ನಡಿಗರ ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ಆದ್ಯತೆ, ಗೌರವ. ಲೋಕಸಭೆಯಲ್ಲಿ ಇದುವರೆಗೂ ಯಾರೂ ಪ್ರಾಮಾಣಿಕವಾಗಿ ಮಾತಾಡಲಿಲ್ಲ. ನಾನು ಲೋಕಸಭೆಗೆ ನಿಲ್ಬೇಕು ಅಂತ ಉದ್ದೇಶ ಇರಲಿಲ್ಲ. ಯಾರೂ ಮಾತಾಡೋರ್ಲ್ವೇ ಈ ರಾಜ್ಯದ ಬಗ್ಗೆ, ಯಾರೂ ಮಾತಾಡೋರಿಲ್ಲ. ಲೋಕಸಭೆಗೆ ಹೋದ್ರು ಬಂದರು. 5 ವರ್ಷದಿಂದ ಒಬ್ಬರಾದರೂ ಕರ್ನಾಟಕದವರು ಮಾತನಾಡಿಲ್ಲ. ಕಾವೇರಿ ಬಗ್ಗೆ ಮಾತಾಡಲಿಲ್ಲ, ಮಹದಾಯಿ ಬಗ್ಗೆ ಮಾತಾಡಲಿಲ್ಲ, ಮೇಕೆದಾಟು ಬಗ್ಗೆ ಮಾತಾಡಲಿಲ್ಲ, ಹಿಂದಿ ವಿರೋಧದ ಬಗ್ಗೆ ಮಾತಾಡಲಿಲ್ಲ. ಒಂದ ಎರಡ ಇಡೀ ನಮ್ಮ ರಾಜ್ಯದ ನೂರಾರು ಸಮಸ್ಯೆಗಳು ಕಾಡ್ತಾ ಇದೆ. ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯಲ್ಲಿ ನೋಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಕನ್ನಡಿಗನಾಗಿ, ಕರ್ನಾಟಕದ ವ್ಯಕ್ತಿಯಾಗಿ, ಒಬ್ಬ ಸದಸ್ಯರಾಗಿ ಬಹಳ ಕೆಲಸ ಮಾಡಬೇಕು. ಯಾರೂ ಮಾಡಲಿಲ್ಲ. ನಿಮ್ಗೆ ಹೇಳೋದಾದ್ರೆ ಕಾವೇರಿ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರುಗಳನ್ನ ನಾನು ಬಹಿರಂಗ ಹರಾಜು ಮಾಡಿದೆ, ಅವರೇನು ಕೆಲಸ ಮಾಡಲ್ಲ ಅಂತೇಳಿ. ಇವತ್ತು ಕನ್ನಡದ ಪರವಾಗಿ ನನ್ನ ಸ್ಪರ್ಧೆ ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ, ಕರ್ನಾಟಕದ ಸಮಗ್ರ ಅಭಿವೃದ್ಧಿಯ ಪರವಾಗಿ. ಲೋಕಸಭೆಯಲ್ಲಿ ಕನ್ನಡ ಮೊಳಗಬೇಕು, ಲೋಕಸಭೆಯಲ್ಲಿ ಕನ್ನಡದ ಬಗ್ಗೆ ಚಿಂತನೆ ಆಗಬೇಕು, ಲೋಕಸಭೆಯಲ್ಲಿ ಕರ್ನಾಟಕದ ಸಮಗ್ರ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಬೇಕು. ಬಹಳ ಅತ್ಯಂತ ಗಂಭೀರವಾಗಿ ಇವತ್ತು ನಮ್ಮ ಪದವೀಧರರು ಅವರಿಗೆ ಉದ್ಯೋಗವಿಲ್ಲದೆ ಮನೆಯಲ್ಲಿ ಕೊಡ್ತಿದ್ದಾರೆ. ಅವರ ಬಗ್ಗೆ ನಾವೇನೂ ಚಿಂತನೆ ಮಾಡಿಲ್ಲ. ಸುಮ್ಮನೆ ಏನೋ ರಾಜಕಾರಣದ ಮಾತನಾಡ್ತಾ ಇದ್ದೀವಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಮೊದಲು ಉದ್ಯೋಗ ಸೃಷ್ಟಿ ಮಾಡಬೇಕು, ಉದ್ಯೋಗ ಕೊಡಬೇಕು. ಕಾವೇರಿ ನೀರು ಬಿಟ್ಬಿಟ್ರು, ನೀರು ಬಿಟ್ಟು ಈಗ ಬೆಂಗಳೂರಿನಲ್ಲಿ ನೀರಿಲ್ಲ. ನಾವೆಲ್ಲ ಹೇಳ್ದೋ ಕಾವೇರಿ ಬಿಡಬೇಡಿ ಬಿಡಬೇಡಿ ಅಂತ, ನೀರು ಬಿಟ್ಟೇ ಬಿಟ್ರು. ಇವತ್ತು ಬಹಳ ನಾನು ತಮಗೆ ಹೇಳ್ತಾ ಇದ್ದೀನಿ, ಕನ್ನಡದ ಪರವಾಗಿ ಲೋಕಸಭೆಗೆ ನಾನು ಏನು ಹೋಗ್ತಾ ಇದ್ದೀನಿ, ಇದರಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡ್ತೀನಿ. ಕನ್ನಡಕ್ಕೆ ಒಂದು ಶಕ್ತಿ, ಡೆಲ್ಲಿಯಲ್ಲಿ ಲೋಕಸಭೆಯಲ್ಲಿ ಕನ್ನಡದ ಕೂಗು ತೀವ್ರವಾಗಿ ಮಾಡಬೇಕಾಗಿದೆ. ಮಹಿಳೆಯರ ಬಗ್ಗೆ ಬಹಳ, ಬೆಂಗಳೂರು ಅಭಿವೃದ್ಧಿ ಎಷ್ಟಾಗಬೇಕಾಗಿದೆ. ಬೆಂಗಳೂರು ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಬೆಂಗಳೂರು ಅಭಿವೃದ್ಧಿ ಬಗ್ಗೆ ಬಹಳ, ಮತ್ತು ಕಾಯಂ ಕುಡಿಯುವ ನೀರು ಎಂದೆಂದೂ ತೊಂದರೆ ಆಗದೆ ಕುಡಿಯುವ ನೀರು ಬರಬೇಕು. ಇದೆಲ್ಲ ಸಮಸ್ಯೆಗಳು, ರೈತರ ಸಮಸ್ಯೆ ಒಂದ ಎರಡ ಅನೇಕ ಸಮಸ್ಯೆ ಇದೆ. ಎಲ್ಲರ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡುವುದಕ್ಕೆ ನಾನೇ ನೇರವಾಗಿ ಲೋಕಸಭೆಗೆ ಕನ್ನಡದ ಪರವಾಗಿ ನಿಂತಿದ್ದೇನೆ. ನನ್ನ ನಂಬರ್ 9, ಗುರುತು ಆಟೋ ರಿಕ್ಷಾ, ಗುರುತು ಆಟೋ ರಿಕ್ಷಾ, ಬಡವರ ಗುರುತು ಆಟೋ ರಿಕ್ಷಾ, ಬಡವರ ಗುರುತು ಆಟೋ ರಿಕ್ಷಾ. ನಿಮ್ಮೆಲ್ಲರ ಓಟು ಆಟೋ ರಿಕ್ಷಾಗೆ ಕೊಡಬೇಕು. ನಮಸ್ಕಾರ.